ವೀಕ್ಷಕರೇ ನಮಸ್ಕಾರ. ಜನಮತ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಜನಮತದಲ್ಲಿ ನಾವು ಜನರ ಅಭಿಪ್ರಾಯಗಳು ಹೇಗಿವೆ, ಅವರ ಮತ ಯಾರಿಗೆ ಅನ್ನೋದನ್ನು ತಿಳ್ಕೋತಾ ಬಂದಿದ್ದೀವಿ. ಇವತ್ತು ನಾವು ಗೌರಿಬಿದನೂರಿನಿಂದ ಚಿಕ್ಕಬಳ್ಳಾಪುರ ಕಡೆಗೆ ಹೋಗುವ ರಸ್ತೆಯಲ್ಲಿದ್ದೀವಿ. ಇಲ್ಲಿ ಪ್ರಯಾಣಿಕರು ಹಾಗೆ ರೋಡಂಚಿನಲ್ಲಿ ಕೆಲಸ ಮಾಡುವಂಥವರು ಅಥವಾ ಗ್ರಾಮಸ್ಥರು ಇವರೆಲ್ಲರ ಬಳಿ ಅವರ ಅಭಿಪ್ರಾಯಗಳನ್ನು ನಾವು ಕಲೆಕ್ಟ್ ಮಾಡ್ಕೋತಾ ಇದ್ದೀವಿ. ಬನ್ನಿ, ಅವರ ಅನಿಸಿಕೆ ಅಭಿಪ್ರಾಯಗಳು ಹೇಗಿವೆ ಅನ್ನೋದನ್ನು ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಜಿ ನಮಸ್ಕಾರ,
ನಮಸ್ಕಾರಪ್ಪ.
ನಿಮ್ಮ ಹೆಸರು?
ಸಂಜೀವಮ್ಮ.
ಈ ಸರಿ ಯಾರಿಗ ಓಟು ನಿಮ್ದು, ಕಾಂಗ್ರೆಸ್ಗ ಬಿಜೆಪಿಗ?
ಯಾರಂಗೆ ಹೋಗ್ದಂಗೆ ಕೇಸದೆ.
ಹಾ, ನಿಮ್ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಯಾರು ಬರ್ತಾರೋ ನಮ್ಗೆ ಗೊತ್ತೇನು.
ಹಾ, ಹೌದಾ?
ಹ್ಞೂ.
ಯಾವ್ದು ಓಟ್ ಹಾಕೋದು ನೀವು ಯಾವಾಗ್ಲೂ?
ಇದೇನು ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗಾ?
ಹ್ಞೂ.
ಏನ್ ಕಾಂಗ್ರೆಸ್ ಅವ್ರು ಬಂದ್ರೆ ಏನಾಗುತ್ತೆ
ಏನಾಗ್ತದ?
ಉಪಯೋಗ? ಏನ್ ಕಾಂಗ್ರೆಸ್ ಬಂದ್ರೆ?
ಏನೋ ಇರ್ತದೆ.
ಹಾ, ಉಪಯೋಗ ಇದೆ ನಿಮ್ಗೆ ಹಂಗಿದ್ರೆ.
ಹ್ಞೂ ಹ್ಞೂ
ಈ ಸರಿನೂ ಹಂಗಿದ್ರೆ ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ ನೀವು?
ಹ್ಞೂ ಹ್ಞೂ.
ಹಾ,
ನಮ್ಮಪ್ಪ ಅಲ್ಲೇ ಕಾಂಗ್ರೆಸ್ ಅಪ್ಪ.
ಹೌದಾ?
ಹ್ಞೂ
ನಿಮ್ಮ ಅಪ್ಪನೇನ ಕಾಂಗ್ರೆಸ್ ಅಯ್ಯಪ್ಪ?
ಹ್ಞೂ ಹ್ಞೂ.
ಓಕೆ.
ಸಿದ್ದರಾಮಯ್ಯ.
ಹಾ, ನಿಮ್ಮವ್ರೇನಾ ಸಿದ್ದರಾಮಯ್ಯ?
ಹ್ಞೂ
ಓಕೆ, ಹಂಗಿದ್ರೆ ಈ ಸರಿ ಇಲ್ಲಿ ಕಾಂಗ್ರೆಸ್ಗೆ ಓಟ್ ಹಾಕೋದು ನೀವು, ಯಾರಾದರೂ ನಿಂತ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಹಾ, ಅಲ್ಲಿ ಮೇಲೆ ಪ್ರಧಾನಮಂತ್ರಿ ಯಾರಾಗ್ಬೇಕು ನಿಮಗೆ? ಯಾರನ್ನ ಆಗ್ಲಿ.
ಯಾರನ್ನಾಗಲಿ ಹೇಳೋಲ್ಲಪ್ಪ.
ಹಾ
ಯಾರು ಬಂದರೆ ಏನು ಮಾಡಿದ್ದೀರಿ ನಮಗೆ?
ಹಾ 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 ಹಾ, ಏನ್ ಮಾಡ್ಬೇಕಂತದ್ ನಿಮ್ಗೆ?
ಹಾಂ, ಏನು ಮಾಡಲಿಲ್ಲಪ್ಪ. ಹ್ಞೂ.
ಏನ್ ಉಪಯೋಗ ಮಾಡ್ಬೇಕು?
ಏನು ಏನೋ ಉಪಯೋಗ ಇಕ್ಬೇಕು.
ಹಾ,
ಹ್ಞೂ.
ಏನನ್ನ ಒಳ್ಳೆ ಕೆಲಸ ಮಾಡ್ಕೊಡ್ಬೇಕು, ಯಾರನ್ನ ಬರ್ಲಿ.
ಹಾಂ.
ಇನ್ನೇನು ಚುನಾವಣೆ ಹತ್ರ ಬರ್ತಾ ಇದೆ ಸರ್, ಗೊತ್ತಿದೆ ನಿಮ್ಗೂ.
ಹ್ಞೂ,
ಈ ಬಾರಿ ನಿಮ್ಮ ಮತ ಯಾರಿಗೆ?
ನಾವು BJP.
BJP.
ಹ್ಞೂ, ಸೆಂಟ್ರಲಲ್ಲಿ ಚೆನ್ನಾಗಿ ಮಾಡ್ತಾರೆ ಎಲ್ಲ.
ಯಾಕೆ BJP sir? ಹ್ಮ್
ಬೇರೆ ದೇಶಗಳಲ್ಲೆಲ್ಲ ನಮ್ಮ ದೇಶದ ಹೆಸರಿದೆ.
ಹ್ಮ್
ಎಲ್ಲನೂ ಹೋದರೆ ಭಾರತ ಅನ್ನೋದು ಗುರ್ಸ್ತಾರೆ.
ಹ್ಮ್
ಅದಕ್ಕೆ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ಮಕ್ಕಳು ಮರಿಗಳು ಎಲ್ಲರಿಗೂ ಕೆಲಸ ಇದು ಎಲ್ಲ ಬರುತ್ತೆ ಅಂತೇಳಿ ಅವ್ರಿಗೆ ಹಾಕ್ತೀವಿ.
ಹ್ಮ್ ಹ್ಮ್ ಏನು ಅಭಿವೃದ್ಧಿ ತಂದ್ಕೊಡ್ಬೋದು ಸರ್ ಈ ಸರಿ ಮತ್ತೆ BJP ಬಂದ್ರೆ?
ಎಲ್ಲ ಇಂಡಸ್ಟ್ರಿಗಳು ಅಭಿವೃದ್ಧಿ ಚೆನ್ನಾಗಿ ಆಗುತ್ತೆ, ರೋಡ್ಗಳು ಎಲ್ಲ ಆಗುತ್ತೆ, ಅವರು ಅಭಿವೃದ್ಧಿ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್ ರೋಡ್ಸ್ ಆಗುತ್ತೆ, ಅಭಿವೃದ್ಧಿ ಚೆನ್ನಾಗಾಗುತ್ತೆ.
ಒಳ್ಳೆ ಹೆಸರು, ಎಕನಾಮಿ ಚೆನ್ನಾಗಿ ಬೆಳೀತೈತೆ ಇವಾಗ.
ಹಾಂ, ಎಕಾನಮಿ ಬೆಳೆಯುತ್ತೆ ಅಂತ.
ಎಕನಾಮಿ ಎಲ್ಲ ಬೆಳೀತೈತೆ.
ಓಕೆ, ಇಲ್ಲಿ ಇವಾಗ BJP ಅಭ್ಯರ್ಥಿಯಾಗಿ ಸುಧಾಕರ್ ಅವ್ರು ನಿಂತ್ಯಾರೆ, ಮೈತ್ರಿ ಅಭ್ಯರ್ಥಿ.
ಹಾಂ ಹ್ಞೂ ಹ್ಞೂ ಇರುತ್ತೆ ಸರ್.
ಸೊ ಅವ್ರಿಗೆ ನಿಮ್ಮ ಬೆಂಬಲ ಇರುತ್ತೆ ಹಂಗಿದ್ರೆ. ಓಕೆ, ಈ ಬಾರಿ ಇಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಸದರಾಗಿ ಆಯ್ಕೆ ಆದರೆ ಕ್ಷೇತ್ರಕ್ಕೆ ಏನು ಉಪಯೋಗ ಆಗಬಹುದು ಅಥವಾ ಯಾವ ರೀತಿ ಅಭಿವೃದ್ಧಿಯನ್ನ ಕೇಳ್ತೀರಾ ಸರ್ ನೀವು?
ಹ್ಞೂ, ಅವು ರೋಡ್ಗಳು, ಹಾಸ್ಪೆಟ್ಲು ಇವೆಲ್ಲ ಕೇಳ್ತೀವಿ.
ಹ್ಮ್ ಹ್ಮ್ ಇವೆಲ್ಲ ಮಾಡ್ಕೊಡ್ಬೇಕು.
ಮೂಲ ಸೌಕರ್ಯಗಳು, ಮನೆ, ರೋಡ್ಗಳು, ಊರುಗಳೆಲ್ಲ ಕೇಳ್ತೀವಿ ಸರ್.
ಹ್ಮ್ ಹ್ಮ್ ಓಕೆ.
ರತ್ನಮ್ಮ.
ಅಮ್ಮ, ನಿಮ್ಮ ಹೆಸರು?
ರತ್ನಮ್ಮ.
ರತ್ನಮ್ಮ ಅವರೇ.
ಹಾಂ.
ಈ ಸರಿ ನಿಮ್ಮ ಓಟ್ ಯಾರಿಗ್ ರತ್ನಮ್ಮ ಅವರೇ?
ಯಾರಿಗಾನ ಹಾಕೋದು.
ಹಾ, ಯಾರಿಗ ಹಾಕ್ತೀರಾ ಹಂಗಿದ್ರೆ?
ಯಾರಿಗೆ ಹಾಕ್ತಾರೆ ಅಂತ ಎರಡು ವೇಲು ಹಾಕ್ತಾರೆ ಅವ್ರಿಗೆ.
ಹಾ, ಎರಡು ವೇಲಿ ಯಾರಿಗ ಹಾಕ್ತಾರೋ ಅವ್ರಿಗೆ ಹಾಕ್ತೀರಾ? ಹಂಗಿದ್ರೆ ಕಾಂಗ್ರೆಸ್ಗೆ ಹಾಕ್ತೀರಾ ಈ ಸರಿ?
ಹ್ಞೂ.
ಉಪಯೋಗ ಆಗ್ತಿದೆಯಾ 2000 ನಿಮಗೆ ಅವ್ರು ಕೊಡ್ತಾ ಇರೋದು?
ಹ್ಞೂ. ಹ್ಞೂ.
ಹೌದಾ? ತಿಂಗಳು ತಿಂಗಳು ಕರೆಕ್ಟಾಗಿ ಬರ್ತಾ ಇದೆಯಾ ನಿಮಗೆ?
ಹ್ಞೂ.
ಕೈ ಸೇರ್ತಾ ಇದೆ ತಿಂಗಳು ತಿಂಗಳು?
ಹ್ಞೂ.
ಓಕೆ, ಇವಾಗ ಯಾರು ಪ್ರಧಾನಮಂತ್ರಿ ಆಗ್ಬೇಕು ನಿಮ್ಮ ಪ್ರಕಾರ?
ಯಾರೋ ನನ್ಗೇನು ಗೊತ್ತು.
ಅಲ್ಲಿ ಇವರಿದ್ದಾರೆ ಇಂದಿರಾ ಗಾಂಧಿ ಅವ್ರ ಮೊಮ್ಮಗ, ನೀವು ಹೇಳಿದ ಕಾಂಗ್ರೆಸ್ ಅವರು, ಅವ್ರು ಬಂದರೆ ಚೆನ್ನಾಗಿರುತ್ತಾ?
ಹಾಂ. ಹಾಂ. ಹಾಂ.
ಉಪಯೋಗ ಆಗುತ್ತೆ ಅಂತೀರಾ? ಮತ್ತೆ ನಿಮಗೆ ಗೊತ್ತಿಲ್ಲ.
ಏನೋ ಸಹ ನಂಗೆ ಗೊತ್ತಿಲ್ಲ. ಹಾಂ.
2000 ಬಂದು ಸೇರ್ತಾ ಇದೆ ಒಟ್ಟಿನಲ್ಲಿ, ಉಪಯೋಗ ಆಗ್ತಾ ಇದೆ.
ಹಾಂ ಹಾಂ. ಹಾಂ.
ಅವ್ರಿಗೆ ಈ ಸರಿ ಇಲ್ಲಿ ಓಟ್ ಹಾಕ್ತೀರಾ ಅಂದಂಗೆ.
ಹಾಂ.
ಹ್ಞೂ ಸರಿ, ಒಳ್ಳೇದಾಗ್ಲಿ. ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ನರಸಿಂಹಪ್ಪ.
ನರಸಿಂಹಪ್ಪ ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ಹಾಂ, ಕಾಂಗ್ರೆಸ್ಗೆ.
ಕಾಂಗ್ರೆಸ್ಸು.
ಹಾಂ, ಆಗಬೇಕು ಅವ್ರಿಗೆ.
ಯಾಕೆ ಕಾಂಗ್ರೆಸ್ಸು? ಹಾಂ, ಏನು ಸಮಾಚಾರ ಕಾಂಗ್ರೆಸ್ಗೆ ಹಾಕೋದು?
ಹ್ಞೂ, ದುಡ್ಡು ಹಾಕ್ತಾರೆ, 2000 ಅಕ್ಕಿ ಕೊಡ್ತಾರೆ, ಸಹಾಯ ಮಾಡೋರು ಅವ್ರಿಗೆ ಆಗಬೇಕು.
ಹಾಂ ಹಾಂ, ಅದೆರಡು ಮಾಡಿದ್ರೆ ಸಾಕಾ?
ಏನೋ ಮಾಡಬೇಕಪ್ಪ, ಹಾಕ್ತೀವಿ ಅವ್ರಿಗೆ ಹಾಕಂತ ನಾವು.
ಹಾಂ ಹಾಂ ಹಾಂ, ಇವಾಗ ಯಾರು ಪ್ರಧಾನಿ ಮಂತ್ರಿ ಆಗಬೇಕು?
ಹ್ಞೂ, ಯಾರು ಕಾಂಗ್ರೆಸ್ ಗೆದ್ದರೆ ಅವ್ರು ಆಗ್ತಾರೆ.
ಹಾಂ, ಖರ್ಗೆ ಅವ್ರು ಆಗ್ಬೇಕಾ ಇಲ್ಲ ಅಂತಂದ್ರೆ ಇಂದಿರಾ ಗಾಂಧಿ ಅವ್ರ ಮೊಮ್ಮಗ ಆಗ್ಬೇಕಾ?
ಹ್ಞೂ,
ರಾಹುಲ್ ಗಾಂಧಿ ಅವರು?
ಅವರು ಇಂದಿರಾ ಗಾಂಧಿ ಮೊಮ್ಮಗ ಆಗಬೇಕು.
ಹಾಂ, ಏನು ಬೆನಿಫಿಟ್ ಅವರಾದ್ರೆ ಚೆನ್ನಾಗಿರುತ್ತಾ?
ಹ್ಞೂ, ಇರುತ್ತೆ.
ಹಾಂ, ದೇಶ ಸುಭಿಕ್ಷವಾಗಿರುತ್ತೆ ಹಂಗಿದ್ರೆ.
ಹ್ಞೂ, ಹಾಂ, ಆಯಿತು.
ಹಾಂ, ಇನ್ನು ರೈತರಿಗೆಲ್ಲ ಏನು ಹೆಲ್ಪ್ ಮಾಡ್ಬೇಕು ಅವರು?
ಈ ಮಾಡ್ತಾರೆ, ಏನು ಬೇಕಾದರೆ ಮಾಡ್ತಾರೆ. ಸಾಲ ಮನ್ನಾ ಮಾಡಬೇಕು, ಯಾವ್ಯಾವ್ದು ಬೇಕು.
ಹಾಂ, ಇದೆಲ್ಲ ಇದೆ ಕೋರಿಕೆಗಳು ನಿಮ್ಮದು.
ಹಾಂ, ರೈತ ಇರಬೇಕು.
ಹಾಂ ಹಾಂ
ಮೋದಿಯವರು ಯಾರು ಮಾಡಲಿಲ್ಲ ರೈತರಿಗೆ, ಏನು ಮಾಡವನೆ?
ಹಾಂ ಹಾಂ ಹಾಂ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಹೆಂಗಿದೆ ನಿಮ್ಗೆ ಇಲ್ಲಿ ಇವಾಗ ರಾಜ್ಯದಲ್ಲಿ?
ಏನು ಮಾಡಲಿಲ್ಲ. ಪರವಾಗಿಲ್ಲ.
ಪರವಾಗಿಲ್ಲ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಹೇಳಿ.
ಕಾಂಗ್ರೆಸ್ ಸರ್. ನರಸಿಂಹಪ್ಪ.
ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ.
ಯಾಕೆ ಕಾಂಗ್ರೆಸ್ ಸರ್?
ಕಾಂಗ್ರೆಸ್ ಒಳ್ಳೇದು ಮಾಡವ್ರೆ, ಅಕ್ಕಿ ಕೊಡ್ತಾರೆ, ಎಲ್ಲ ಇದು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕಾಂಗ್ರೆಸ್ಸಿಂದ ಬೋರ್ ಹಾಕವ್ರೆ, ಗಂಗಾ ಕಾಲನಿ ಬೋರ್ ಸಹಾಯ ಆಗುತ್ತೆ.
ಹಾಂ, ಸಹಾಯ ಆಗ್ತಿದೆಯಾ ಅದೆಲ್ಲ ನಿಮಗೆ? ಅನುಕೂಲ ಇದೆ.
ಇದೆ ಸರ್.
ಹಾಂ, ಸೊ ಈ ಸರಿ ಪ್ರಧಾನಮಂತ್ರಿ ಯಾರಾಗಬೇಕು ನಿಮ್ಮ ಪ್ರಕಾರ?
ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡ್ತಾರೆ.
ಖರ್ಗೆ ಆಗಬೇಕು.
ಖರ್ಗೆ ಅವರಾಗಬೇಕು. ಏನಾಗುತ್ತೆ, ಏನು ಒಳ್ಳೇದಾಗುತ್ತೆ ಖರ್ಗೆ ಅವರಾದರೆ?
ಯಾಕಂದರೆ SC ಅವರು ಇರಬೇಕು ಒಂದು ಸಲ.
ಹ್ಞೂ, ಹೌದಾ?
ಬಡತನದಿಂದ ಬಂದಿರ್ತಾನೆ.
ಬರ್ತಾರಿಂದ ಬಂದವರು ಅರ್ಥ ಮಾಡ್ಕೊತಾರೆ.
ಎಲ್ಲ ಅರ್ಥ ಮಾಡ್ಕೋತಾರೆ ಅಂತ ಅನ್ಸುತ್ತೆ ನಿಮಗೆ.
ಹೌದು.
ಓಕೆ, ಇರಿ ಇರಿ ಒಂದು ನಿಮಿಷ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ವೆಂಕಟೇಶ್ ಅಂತ.
ವೆಂಕಟೇಶ್ ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ಸಿದ್ದರಾಮಣ್ಣ.
ಸಿದ್ದರಾಮಯ್ಯ ಅವ್ರಿಗೆ. ಅಂದ್ರೆ ಇಲ್ಲಿ ಕಾಂಗ್ರೆಸ್ಗೆ. ಯಾಕೆ ಕಾಂಗ್ರೆಸ್ ಅವರು ಅಂತ?
ಕಾಂಗ್ರೆಸ್ಸು ಪಕ್ಷ ಅನ್ನೋದಕ್ಕಿಂತ ಮುಖ್ಯ ಸಿದ್ದರಾಮಣ್ಣ ಸಾಮಾಜಿಕ ನ್ಯಾಯದ ಅಧಿಕಾರ.
ಹ್ಞೂ, ಸೊ ಸಿದ್ದರಾಮಯ್ಯ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಇಲ್ಲಿ ಕಾಂಗ್ರೆಸ್ ಅವ್ರು ಬರಬೇಕು ಅಂತ ಹೇಳ್ತಾ ಇದ್ದೀರಾ.
ಹಾಂ, ತತ್ವನಿಷ್ಠ ರಾಜಕಾರಣಿ.
ಹ್ಞೂ, ತತ್ವನಿಷ್ಠ ರಾಜಕಾರಣಿ ಅಂತ ಅನ್ಸುತ್ತೆ. ಪ್ರಧಾನಿ ಯಾರಾಗಬೇಕು ನಿಮ್ಮ ಪ್ರಕಾರ?
ಪ್ರಧಾನಿ ಅಂದರೆ ಖರ್ಗೆ ಅವರೇ ಆಗಬೇಕು.
ಖರ್ಗೆ ಅವ್ರಾಗಬೇಕು. ಯಾಕೆ ಖರ್ಗೆ ಅವ್ರಾಗಬೇಕು ಅಂತ ಅನ್ಸುತ್ತೆ?
ಅವರು ಬಡತನದಿಂದ ಬಂದಿರ್ತಾರೆ, ಲೋಯರ್ ಕ್ಯಾಸ್ಟಿಂದ ಬಂದಿರ್ತಾರೆ.
ಹ್ಞೂ ಹ್ಞೂ
ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳು ಗೊತ್ತು. ದೇಶದ ಜ್ವಲಂತ ಸಮಸ್ಯೆಗಳು 100ಕ್ಕೆ 100 ಗೊತ್ತಿರೋರು ಅಂದರೆ ಅವರೇನೆ.
ಹ್ಞೂ, ಯಾವ ರೀತಿಯಾಗಿ ಸಹಾಯ ಆಗ್ಬೋದು ಸರ್ ಇವಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಬಂದ್ರೆ?
ಸಹಾಯ ಅಂದರೆ ಇವರು ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡ್ತಾರೆ.
ಹ್ಞೂ
ಇವರು ಇದ್ದು BJP ಅವರು ಅವ್ರ ಸಾಮಾಜಿಕ ನ್ಯಾಯ ಸಿದ್ಧಾಂತಗಳೆಲ್ಲ ಅವ್ರಿಗೇನಿದ್ರೂ ಸೂಪರ್ ಪವರ್, ಅಗ್ರ ರಾಷ್ಟ್ರ ಆಗಬೇಕು, ವಿಶ್ವನಾಯಕ ಅವೆಲ್ಲ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಇನ್ನು 1000 ವರ್ಷ ಆದರೂ ಆಗೋದಿಲ್ಲ. ಇವ್ರು ಹೇಳ್ತಾರೆ ಇವರು. ಆ ಲೆಕ್ಕದಲ್ಲಿ ನಮ್ಮ ಜನತೆ ಇಲ್ಲ. ನಮ್ಮ ಭಾರತ ದೇಶದ ಅಂಥ ಜನತೆ ಇದ್ದರೆ ಆಗುತ್ತೆ.
ಹ್ಞೂ, ಇರಿ.
ಅಕ್ಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ರತ್ನಮ್ಮ.
ರತ್ನಮ್ಮ ಅವರು, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಸುಧಾ ಇದು ಮೋದಿ.
ಮೋದಿ ಅವ್ರಿಗೆ.
ಹಾಂ, ಅವರು ರೈತರಿಗೆ ಎಲ್ಲ ಅನುಕೂಲ ಮಾಡ್ತಾಯಿದ್ದಾರೆ.
ಯಾಕೆ ಮೋದಿ ಅವರಕ್ಕ? ಹ್ಮ್
ನಷ್ಟ ಪರಿಹಾರಗಳು ಇದು ಸಬ್ಸಿಡಿ ಎಲ್ಲ ಆಗ್ತೈತೆ.
ಅನುಕೂಲ ಆಗ್ತಾ ಇದೆ ಅಂತ. ಹ್ಮ್
ಚೆನ್ನಾಗಿ ರೈತರಿಗೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಹ್ಮ್ ಅದಕ್ಕೆ ಈ ಬಾರಿ ಅವರೇ ಪ್ರಧಾನಿ ಆಗಬೇಕು.
ಆ ಥರ ಮಾಡ್ತಾರೆ. ಹ್ಞೂ, ಪ್ರಧಾನಿ ಆಗಬೇಕು ಅಂತ ಕೋರ್ಕೊಂಡು.
ಓಕೆ, ಇಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ ಸುಧಾಕರ್ ಅವರು ನಿಂತಿದ್ದಾರೆ.
ಸುಧಾಕರ್ ಅವರು, ಸುಧಾಕರ್ ಡಾಕ್ಟ್ರವರು ಎಲ್ಲ ರೀತಿಯಲ್ಲಿ ಹೆಂಗಸ್ರಿಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡ್ತಾಯಿದ್ದಾರೆ ಸರ್ ಅವರು.
ಯಾವ ರೀತಿ ಅನುಕೂಲ ಆಗ್ಬೋದು ಅಂತ ಅನ್ಸುತ್ತೆ ಕ್ಷೇತ್ರಕ್ಕೆ? ಹ್ಮ್ ಹ್ಮ್ ಓಕೆ, ಇವಾಗ ಇಲ್ಲೇನು ರಾಜ್ಯ ಸರ್ಕಾರ ಭಾಗ್ಯಗಳನ್ನ ತಂದುಕೊಟ್ಟಿದೆ, ಆ ಲೇಡೀಸ್ಗೆ 2000, ಅದೆಲ್ಲ ಯಾವ ರೀತಿ ಅನುಕೂಲ ಆಗ್ತಿದೆ ಅನ್ಸುತ್ತಕ್ಕ ನಿಮಗೆ?
ಚೆನ್ನಾಗಿ ಎಲ್ಲ ಎಲ್ಲ. ಸರ್, ಅವ್ರು ಕೊಟ್ಟಿರೋದು ಅವರೇ ತೊಗೊತಾ ಇದ್ದಾರಲ್ಲ.
ಹ್ಮ್
ಅವ್ರು ನಮ್ಮ ಅವ್ರಿಗೇನು ಕೊಡೋದು ಈ ಕಡೆ ಕೊಡ್ತಾರೆ, ಆ ಕಡೆ ತೊಗೊತಾ ಇದ್ದಾರೆ.
ಹ್ಮ್
ಅವರಾದರೆ ಬಸ್ಸುಗಳೆಲ್ಲ ಫ್ರೀ ಕೊಟ್ರು ಆ ಕಡೆಯಿಂದ ಅವರೇ ತೊಗೊತಾ ಇದ್ದಾರಲ್ಲ ಸರ್, ಅದಕ್ಕೇನು ಅನುಕೂಲ ಏನಿಲ್ಲ.
ಹ್ಮ್ ಹ್ಮ್ ಅನಾನುಕೂಲನೇ ಇದೆ ಅಂತ ಹೇಳ್ತಿದ್ದೀರಾ. ಓಕೆ.
ಅದರಿಂದ ಎಲ್ಲ ಜಾಸ್ತಿ ಅಧ್ವಾನ ಆಗೋಗ್ಬಿಟ್ಟಿದೆ.
ಹ್ಮ್
ಆದರೂ ಮೋದಿನೂ ಡಾಕ್ಟರ್ ಸುಧಾಕರ್ ಅವರು ಏನು ತಗೊಂಡ್ರು ಒಳ್ಳೆ ಅಭಿವೃದ್ಧಿ.
ಹೆಣ್ಮಕ್ಳಿಗೆ ಯಾವ ರೀತಿ ಸಹಾಯ ಆಗುತ್ತೆ ಅಕ್ಕ ಇಲ್ಲಿ ಸುಧಾಕರ್ ಅವರು ಹಾಗೆ ಅಲ್ಲಿ ಮೋದಿ ಅವರು ಬಂದ್ರೆ?
ಮೋದಿಯವ್ರು ಬಂದರೆ ಈಗ ಸೀತಾಕ್ಷಿ ತಂಗಗಳು, ರೈತರಿಗೆ ಬೆಳೆಗಳು ಎಲ್ಲ ನಷ್ಟ ಸಬ್ಸಿಡಿಗಳೆಲ್ಲ ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಚೆನ್ನಾಗಿ ಒಳ್ಳೆ.
ಹಾಗೆ ಒಳ್ಳೇದಾಗುತ್ತೆ. ನಿಮ್ದು ಯಾವ ಊರಕ್ಕ?
ನಮ್ಮದು ಕೊಂಡೇನಹಳ್ಳಿ ಸರ್.
ಕೊಂಡೆನಲ್ಲಿ. ಅಮ್ಮ ನಮಸ್ಕಾರ.
ನಮಸ್ಕಾರ. ನನ್ಗೆ ಅಷ್ಟೇ ಬರೋದೇನು ಬರಲ್ಲ.
ನಿಮ್ಮ ಬೆಂಬಲನೂ ಅವ್ರಿಗೇನಾ? ಓಕೆ.
ಮಾತಾಡಿ, ಏನು ದಾನಿಕೇನು ಪರವಾಗಿಲ್ಲ ಏನು ಇಲ್ಲ.
ಹಾಂ,
BJP.
BJP. Okay, ಈ ಸರಿ ಹಂಗಿದ್ರೆ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಗೆಲ್ಸ್ತೀರಾ ಇಲ್ಲಿ?
ಕಲಿಸ್ತೀವಿ.
ಒಳ್ಳೇದಾ ಸರ್. ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ನಿಮ್ಮ ಹೆಸರು?
ಶಶಿಕುಮಾರ್ ಸರ್.
ಶಶಿಕುಮಾರ್ ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
BJPಗೆ ಸರ್.
BJP. ಯಾಕೆ BJP sir?
BJP ಅಂದರೆ ನರೇಂದ್ರ ಮೋದಿ ಅವರು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ.
ಹಾಂ, ಯಾವ ರೀತಿ ಒಳ್ಳೆ ಕೆಲಸಗಳು ಅಂದರೆ ಫಾರ್ ಎಕ್ಸಾಂಪಲ್?
ಎಕ್ಸಾಂಪಲ್ ಅಂದರೆ ದೇಶಕ್ಕೆ ಸ್ವಲ್ಪ ನಮಗೆ ಅನುಕೂಲ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ನರೇಂದ್ರ ಮೋದಿ ಅವರು ಬೇಕು ಅಂತ ಹೇಳ್ತೇವೆ.
ಹ್ಞೂ ಓಕೆ. ಈ ಬಾರಿ ಮತ್ತೆ ನರೇಂದ್ರ ಮೋದಿ ಅವರು ಬಂದರೆ ಯಾವ ರೀತಿಯಾಗಿ ಅನುಕೂಲ ಆಗ್ಬೋದು ಸರ್, ಕ್ಷೇತ್ರಕ್ಕಾಗಿರಲಿ ಅಥವಾ ರೈತರಿಗಾಗಲಿ ಅಥವಾ ಎಲ್ಲರಿಗೂ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಗ್ಬೋದು ಅಂತ?
ರೈತರಿಗೆ ಏನಾಗುತ್ತೆ ಸರ್, ರೈತರಿಗೆ ಏನಾಗಿಲ್ಲ, ರೈತರು ಕಡಿಮೆನೆ.
ಹ್ಞೂ
ಏನಾರ ದೇಶ ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ನರೇಂದ್ರ ಮೋದಿ ಅವ್ರು ಬೇಕು ಅಂತ ಹೇಳ್ತೀವಿ ಅಷ್ಟೇ.
ಹ್ಞೂ ಓಕೆ. ಈ ಬಾರಿ ಇಲ್ಲಿ ಸಂಸದರಾಗಿ ಬಿಜೆಪಿಯಿಂದ ಆಯ್ಕೆಯಾದರೆ ಡಾಕ್ಟರ್ ಕೆ ಸುಧಾಕರ್ ಅವರು ಯಾವ ರೀತಿಯ ಅಭಿವೃದ್ಧಿಯನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ಕ್ಷೇತ್ರಕ್ಕೆ?
ಅವ್ರು ಅಭಿವೃದ್ಧಿ ಮಾಡ್ತಾರೆ ಸರ್ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀವಿ.
ಹ್ಞೂ
ಮಾಡೋದು ಬಿಡೋದು ಅವ್ರಿಗೆ ಗೊತ್ತಿದೆ ಸರ್.
ಹ್ಞೂ ನಿಮ್ಮ ಹೆಸರು?
ಸರ್, ರವಿಕಿರಣ್ ಅಂತ.
ರವಿಕಿರಣ್ ಅವರು, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ ಸರ್?
BJPಗೆ ಸರ್.
BJP. ಯಾಕೆ BJP sir?
ನಮ್ಗೆ ಸ್ವಲ್ಪ ಅನುಕೂಲ ಅವರಿಂದನೇ ಆಗೋದು.
ಅನುಕೂಲ ಆಗಿದೆ ಅಂತ.
ದೇಶ
ಯಾವ ರೀತಿ ಅನುಕೂಲ ಆಗಿದೆ ಸರ್?
ಒಳ್ಳೆ ದೇಹಕ್ಕೆಲ್ಲ ಒಳ್ಳೇದು ಮಾಡ್ತಾರೆ ಅವರಿದ್ದರೆ, ಆ ಥರ.
ಓಕೆ, ಈ ಬಾರಿ ಮತ್ತೊಮ್ಮೆ BJP ಕೇಂದ್ರದಲ್ಲಿ ಬಂದರೆ ಯಾವ ರೀತಿಯಾದ ಅನುಕೂಲ ಆಗ್ಬೋದು ಸರ್, ದೇಶಕ್ಕಾಗಿರಲಿ ಅಥವಾ ಕ್ಷೇತ್ರಕ್ಕಾಗಿರಲಿ?
ಒಳ್ಳೆ ರೋಡ್ಸು ಇವೆಲ್ಲ ಹಾಸ್ಪಿಟಲ್ಸು ಎಲ್ಲ ಕೊಟ್ಟವ್ರು ನಮಗೆ ಗೌರಿಬಿದನೂರು ತಾಲೂಕಿಗೆ.
ಹ್ಞೂ ಹ್ಞೂ BJPನೇ ಬರಬೇಕು ಅಂತ ಅಂತೀರ.
ಆದ್ದರಿಂದ BJPನೇ ಬರು.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನಾರಾಯಣ ಸ್ವಾಮಿ ಸರ್.
ನಾರಾಯಣ ಸ್ವಾಮಿ ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ ಸರ್?
ಮೋದಿನೇ ಸರ್.
ಮೋದಿ. ಯಾಕೆ ಮೋದಿ ಸರ್?
ಸರ್, ಮೋದಿ ಇಲ್ಲ ಅಂದರೆ ದೇಶನೇ ಇಲ್ಲ.
ಹ್ಞೂ
ಡಿಜಿಟಲ್ ಇಂಡಿಯಾ ಆಗಿದೆ.
ಹ್ಞೂ
ನೆಕ್ಸ್ಟ್ ಜಪಾನ್ ಆಗುತ್ತದೆ ಇಂಡಿಯಾನೇ.
ಹ್ಞೂ ಇಂಡಿಯಾನೇ ನೆಕ್ಸ್ಟ್ ಜಪಾನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಇಂಡಿಯಾ ನೆಕ್ಸ್ಟ್ ಜಪಾನ್ ಆಗುತ್ತೆ.
ಹಾಂ,
ಈ ಸರಿ ಏನೋ ಪ್ರಧಾನಿ ಆಯ್ತಂದರೆ ಏನೂ ತೊಂದರೆ ಇಲ್ಲ ಸರ್.
ಹಾ ಹ್ಮ್
ಜಪಾನ್ಗೇನೋ ಜೋರಾಗಿರ್ತದೆ ಇಂಡಿಯಾ.
ಹ್ಮ್ ಯಾವ ರೀತಿಯಾಗಿ ಇನ್ನೂ ಡೆವಲಪ್ಮೆಂಟ್ ಆಗ್ಬೋದು ಸರ್ ನಿಮ್ಮ ಪ್ರಕಾರ? ಅಂದ್ರೆ ಈ ಕ್ಷೇತ್ರ ಇಂಪ್ರೂವ್ ಆಗುತ್ತೆ ಅನ್ನೋದಾದ್ರೆ?
ಅದೇ ಹೇಳಲ್ಲ ಸರ್, ಈಕ್ವಲ್ ಟು ಜಪಾನು.
ಹ್ಮ್
ಜಪಾನಲ್ಲಿ ನಾವು ಎಲ್ಲಿ ಹೋಗಂಗೆ ಇಲ್ಲ, ಚೈನಾಗೆ ಹೋಗಂಗಿಲ್ಲ, ಬರ್ಮಾಗೆ ಹೋಗಂಗಿಲ್ಲ, ಎಲ್ಲ ಇಂಡಿಯಾದಲ್ಲೇ ಸಿಗ್ತಾರಲ್ಲ.
ಹ್ಮ್
ಮ್ಯಾನುಫ್ಯಾಕ್ಚರೆಲ್ಲ ಇಲ್ಲೇ ಆಗ್ತವೆ, ಎಲ್ಲ ಸಾಫ್ಟ್ವೇರ್ ಕಂಪ್ನಿಗಳು ಇಲ್ಲೇ ಬರ್ತವೆ.
ಓಕೆ. ಹಾಗಿದ್ದಲ್ಲಿ ದೇಶಕ್ಕೆ ಮತ್ತೊಮ್ಮೆ ಮೋದಿ ಆದರೆ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ, ನಿಮ್ಮ ಗೌರಿಬಿದನೂರು ತಾಲೂಕಿಗೆ ಯಾವ ರೀತಿಯಾಗಿ ಅನುಕೂಲ ಆಗಬಹುದು ಸರ್?
ಮೋದಿ ಆದರೆ ಒಳ್ಳೆ ರೋಡ್ ಆಗುತ್ತೆ ಸರ್. ಇವಾಗೂ ಚೆನ್ನಾಗಿದೆ, ಹಾಸ್ಪಿಟ್ಲ್ ಬೇರೆ ಆಗಿದೆ ಅಲ್ಲ ಸರ್, ಮೆಡಿಕಲ್ ಕಾಲೇಜ್ ಆಯಿತು, ಇನ್ನೂ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸುಧಾಕರ್ ಇದ್ದಾರಲ್ಲ, ಅವರು ಒಳ್ಳೆಯ ಎಕ್ಸ್ಪೀರಿಯೆನ್ಸು, ಆಲ್ರೆಡಿ MBBS doctor ಅವರು, ಚೆನ್ನಾಗಿ ಮಾಡ್ತಾರೆ ಸರ್, ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಓಕೆ ಅಕ್ಕ ನಮಸ್ಕಾರ.
ಏನು.
ನಮಸ್ಕಾರ, ನನ್ನ ಹೆಸರು ರಾಜೇಶ್ವರಿ ಅಂತೇಳಿ.
ನಿಮ್ಮ ಹೆಸರು? ರಾಜೇಶ್ವರಿ ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾವ ಪಕ್ಷಕ್ಕೆ?
ನಮ್ಮದು ಸುಧಾಕರ್.
ಸುಧಾಕರ್ ಅವರು.
ಹೌದು ಹೌದು.
ಹಾಗಿದ್ದಲ್ಲಿ ಬಿಜೆಪಿ. ಯಾಕೆ ಸುಧಾಕರ್ ಅವರು?
ಯಾಕೆ ಅಂದರೆ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಇವಾಗ ನೋಡಬೇಕು ಅಂದರೆ ಎಲ್ಲ ಎಲೆಕ್ಷನ್ನಲ್ಲಿ ಮೆಂಬರ್ಗಳಾಗಿದ್ದಾರೆ, ಯಾರೇ ಆಗಿರ್ಬೋದು. ಆಲ್ಮೋಸ್ಟು ನಮಗೆ ಬೇಕಾಗಿರೋರು ಎಂಥವ್ರು ಗೊತ್ತಾ? ಜನಗಳ ಮಧ್ಯದಲ್ಲಿ ನಿಂತು ಅವ್ರಿಗೆ ಒಂದು ಸಪೋರ್ಟ್ ಕೊಡೋ ಅಂಥದ್ದು ಬೇಕಾಗಿರೋದು. ಅದರಿಂದ ನಮಗೆ ಸುಧಾಕರೇ ಇರಬೇಕು ಅಂತ. ಇವಾಗ ಬಂದಿರೋ ಪ್ರಕಾರ ತುಂಬ ಜನ ಬಂದಿದ್ದಾರೆ, ಎಲ್ಲರೂ ಆಗಿರ್ಬೋದು. ಆದರೆ ಸುಧಾಕರ್ ಮಾಡಿರೋ ಕೆಲಸಗಳು ಇನ್ನೊಂದು ಹೇಳ್ತಾರೆ ತುಂಬ ಜನ, ಅವ್ರು ತಿಂದರು ಇವ್ರು ತಿಂದರು ಅಂತ. ಜೇನು ಕೀಳೋನು ಜೇನು ನೆಕ್ಕದಲ್ಲೇ ಬಿಡಲ್ಲ. ಆದರೂ ಅವರು ತಿನ್ನಲಿ, ನಮಗೆ ಖುಷಿನೇ. ಆದರೆ ಜನಗಳಿಗೆ ಸಹಾಯ ಮಾಡಬೇಕು ಅನ್ನೋ ನಮ್ಮ ಬೆಂಬಲ. ಅವ್ರು ಯಾವತ್ತಿದ್ರೂ ಜನಗಳ ಮಧ್ಯದಲ್ಲೇ ಇರ್ತಾರೆ, ಜನಗಳಿಗೋಸ್ಕರನೇ ಕೆಲಸ ಮಾಡ್ತಾ ಇರ್ತಾರೆ. ಅವ್ರು ಸೋತ್ರು ಗೆದ್ದಂಗೆನೆ ಲೆಕ್ಕ. ಈ ಸತಿ ಗೆಲ್ಸೇ ಗೆಲ್ಸ್ತೀವಿ ನಾವು, ಸುಧಾಕರೇ ಆಗಬೇಕು.
ಓಕೆ, ಈ ಬಾರಿ ಹಾಗಿದ್ರೆ ಪ್ರಧಾನಿ
ಮಾಮೂಲಿ ಮೋದಿನೇ ಬೇಕು.
ಮೋದಿ ಅವರೇ ಆಗ್ಬೇಕು.
ಹೌದು.
ಏನ್ ಕಾರಣ ಅಕ್ಕ ಇವಾಗ ಮೋದಿ ಅವ್ರು ಬರಬೇಕು ಅನ್ನೋದಕ್ಕೆ?
ಯಾಕೆಂದರೆ ಹಿಂದುತ್ವ ಮೇಯ್ನು. ಒಂದು ಎಲ್ಲೇ ಹೋಗ್ಲಿ, ಇವಾಗ ನಿಜ ಹೇಳ್ಬೇಕು ಅಂದರೆ 10 ಜನ ಮುಸ್ಲಿಮ್ಸ್ ಇರೋ ಜನಗಳ ಮಧ್ಯದಲ್ಲಿ ಒಬ್ಬ ಮಹಿಳೆ ಅವಳು ಸ್ವತಂತ್ರವಾಗಿ ಅವಳು ಹೊರಗಡೆ ಬರ್ತೀನಿ ಅನ್ನೋ ಇದೇ ಇರಲ್ಲ. ಇವಾಗ ಆಲ್ಮೋಸ್ಟು ಇವಾಗ ನಾನು ತುಂಬ ಕಡೆ ನೋಡಿದ್ದೀನಿ. ಮೊನ್ನೆ ಯಾವುದೋ ಇದರಲ್ಲಿ ಇದನ್ನು ಮಾಡ್ತಾ ಇದ್ದಾರೆ, ಎಕ್ಸಾಮ್ ಬರೆಸ್ತಾ ಇದ್ದಾರೆ. ಆ ಹುಡುಗಿ ವಾಲೆ ತೆಗ್ಸಿದ್ದಾರೆ, ಕಿವಿಲ್ ವಾಲೆ ತೆಗ್ಸಿದ್ದಾರೆ, ಕತ್ತಲ್ಲಿ ತಾಳಿ ತೆಗ್ಸಿದ್ದಾರೆ, ಹಣೆಯಲ್ಲಿ ಕುಂಕುಮ ಅಳಿಸಿದ್ದಾರೆ. ಯಾಕೆ ಅದು? ನಮಗೆ ಬೇಕಾಗಿರೋದು ಹಿಂದುತ್ವ. ನಾನು ಕೇಳ್ತಾ ಇರೋದು ನಮಗೆ ಬೇಕಾಗಿರೋದು ಇವ್ರು ಮಾಡೋ ರಾಜ್ಯಕ್ಕೆ. ಇವಾಗ ಹೇಳಿದ್ರು ಆಯ್ತು, ಇವ್ರ ಲೆಕ್ಕದಲ್ಲಿ ನಾವು ಹೋಗ್ತೀವಿ, ನಮಗೆ ಬೇಕಾಗಿರೋದು ಹಿಂದುತ್ವ ಅಂತ ಹೇಳಿ. ಯಾವುದು ಬೇಡ ನಮ್ಗೆ, ಈ ಪಕ್ಷ ಸೈಡ್ಗೆ ಇಕ್ತೀನಿ, ನನಗೆ ಬೇಕಾಗಿರೋದು ಹಿಂದುತ್ವ ಅಂತ ಹೇಳಿದ. ನಮ್ಗೆ ಎಲ್ಲಿದೆ ಬೆಂಬಲ? ನಮಗೆ ಬೇಕಾಗಿರೋದೇನು ಬೆಂಬಲ ಬೇಕಾಗಿರೋದು. ಮೋದಿಜಿ ಏನಾಗಿದ್ದಾರೆ ಅಂದರೆ ನಮ್ಮ ಹಿಂದುತ್ವಕ್ಕೆ ಶ್ರೀರಾಮ ಹೇಳಿದ್ರು, ಅವ್ರು ಕಟ್ಟಿದಾರಾ, ಅವ್ರೇನು ದುಡ್ಡು ಹಾಕಿದಾರ ಅಂತ. ನಮಗೆ ದುಡ್ಡು ಇದಲ್ಲ, ಇಷ್ಟು ವರ್ಷ ಆಗ್ದಲೇ ಇರೋದು ಈಗ ಅವ್ರು ಬಂದಾಗ ಆಗಿದೆ ಅಂದರೆ ಮುಖ್ಯ ಏನು ಕಾರಣ? ನಮ್ಮ ಹಿಂದುತ್ವ ಮುಂದೆ ಹೋಗ್ತಾ ಇದೆ, ನಮಗೆ ಹಿಂದುತ್ವವಾಗಿ ಇದು ಬೇಕು ಅನ್ನೋ ಕಾರಣದಿಂದ. ಅದಕ್ಕೋಸ್ಕರ ಮೋದಿನೇ ಬೇಕು.
ಅಕ್ಕ, ನಿಮ್ಮ ಮತ ಯಾರಿಗೆ?
ನಮ್ಮದು ಮತ್ತು ಅದೇ ಸುಧಾಕರೇ.
ಸುಧಾಕರ್ ಅವ್ರಿಗೆ.
ನಾವು ಅವತ್ತಿಂದ ಒಳ್ಳೇದು ಮಾಡ್ತಿರೋದಕ್ಕೆ.
ಯಾಕಕ್ಕ ಸುಧಾಕರ್? ಹ್ಮ್ ಒಳ್ಳೇದಾಗಿದೆ ಹಂಗಿದ್ರೆ.
ಹ್ಞೂ, ಒಳ್ಳೆ.
ಓಕೆ, ಇವಾಗ ಮತ್ತೊಮ್ಮೆ ಸುಧಾಕರ್ನವ್ರನ್ನ ಕರ್ಕೊಂಡ್ ಬರ್ತೀರಾ ಇಲ್ಲಿ MP ಆಗಿ ನೀವು?
ಹಾಂ, ಕರ್ಕೊಬರ್ತೀವಿ, ಬೇಕೇ ಬೇಕು.
ಹಾ, ಓಕೆ ಸರ್ ನಮಸ್ಕಾರ,
ನಮಸ್ತೆ. ಏನು ಸರ್?
ನಿಮ್ಮ ಹೆಸರು?
ಲಕ್ಷ್ಮೀಕಾಂತ್.
ಸರ್, ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ ಸರ್?
ಯಾರಿಗೆ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಸರ್.
ಏನನ್ಸುತ್ತೆ ನಿಮ್ಮ ಪ್ರಕಾರ, ಯಾರು ಬಂದ್ರೆ ಒಳಿತಾಗುತ್ತೆ ಅನ್ಸುತ್ತೆ?
BJP ಬಂದರೆ ಒಳ್ಳೇದು ಅನಿಸುತ್ತೆ.
BJP ಬಂದ್ರೆ ಒಳ್ಳೇದು ಅನ್ಸುತ್ತೆ. ಯಾವ ರೀತಿಯಾಗಿ ಒಳ್ಳೇದಾಗ್ಬೋದು ಅನ್ಸುತ್ತೆ ಸರ್?
ಒಳ್ಳೇದು, ಪರವಾಗಿಲ್ಲ, ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಥರ ಚೆನ್ನಾಗಿದೆ, ಪರವಾಗಿಲ್ಲ.
ಓಕೆ, ಇವಾಗ ಈ ಬಾರಿ ಇಲ್ಲೇನು BJP ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ ಸುಧಾಕರ್ ಅವರು ನಿಂತಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಕ್ಷಾ ರಾಮಯ್ಯ ಅವರು ನಿಂತಿದ್ದಾರೆ.
ಹಾಂ ಹಾಂ, ಹೌದು ಹೌದು ಸರ್.
ಹೇಗೆ ಅದು ಯಾರು ಬಂದ್ರೆ ಆ ಕ್ಷೇತ್ರಕ್ಕೆ ಒಳ್ಳೇದಾಗುತ್ತೆ ಅಂತ ಅನ್ಸುತ್ತೆ ನಿಮ್ ಪ್ರಕಾರ?
ಅವರೇ ಸುಧಾಕರ್ ಬಂದರೆ ಒಳ್ಳೆ.
ಸುಧಾಕರ್ ಅವ್ರು ಬಂದ್ರೆ ಯಾವ ರೀತಿಯಾಗಿ ಆಗ್ಬೋದು ಅಂತ ಅನ್ಸುತ್ತೆ ಕ್ಷೇತ್ರದ ಪರವಾಗಿ?
ಪರವಾಗಿಲ್ಲ ಸರ್, ಒಳ್ಳೆ ಕೆಲಸ ಮಾಡ್ತಾವ್ರೆ, ಮಾಡ್ಬೋದು.
ಮಾಡ್ಬೋದು ಅಂತ ಅನ್ಸುತ್ತೆ. ಓಕೆ ಅಕ್ಕ ನಮಸ್ಕಾರ,
ಹ್ಞೂ, ಓಕೆ ಸರ್.
ನಮಸ್ಕಾರ ಸರ್, ನಂದಿನಿ ಅಂತ.
ನಿಮ್ಮ ಹೆಸರು? ನಂದಿನಿ ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ BJPಗೆ.
BJPಗೆ. ಯಾಕೆ BJP ಅಕ್ಕ?
ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ, ಪರವಾಗಿಲ್ಲ. ಅದೇ ಬಂದರೆ ಒಳ್ಳೆಯದು ಅನಿಸುತ್ತೆ.
ಯಾವ ರೀತಿಯಾಗಿ ಅನುಕೂಲ ಆಗ್ಬೋದು ಅಂತ ಅನ್ಸುತ್ತೆ ನಿಮ್ಮ ಪ್ರಕಾರ?
ಇಡೀ ದೇಶಕ್ಕೆ ಒಳ್ಳೆಯ ಕಾರ್ಯಕ್ರಮಗಳು ತಂದುಕೊಟ್ಟಿದ್ದಾರೆ. ಅಷ್ಟೇ ನಮಗೆ ತಿಳಿದಿರೋದು.
ಪ್ರಧಾನಿ ಯಾರಾಗಬೇಕು ನಿಮ್ಮ ಪ್ರಕಾರ?
ಮೋದಿ.
ಮೋದಿ ಅವರು.
ಹಾಂ ಹಾಂ, ಆಗ್ಬೇಕು.
ಮತ್ತೊಮ್ಮೆ ಮೋದಿ ಅವರೇ ಆಗ್ಬೇಕು ಅಂತ ಅನ್ಸುತ್ತೆ. ಸರ್ ನಮಸ್ಕಾರ,
ನಮಸ್ಕಾರ.
ನಿಮ್ಮ ಹೆಸರು?
ಹೇಮಂತ್.
ಹೇಮಂತ್, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ. ಯಾಕೆ ಕಾರಣ?
ಕಾರಣ ಅಂತ ಏನಿಲ್ಲ, ಇಷ್ಟ ಇಲ್ಲ, ಯಾರಿಗೂ ಹಾಕೋದಿಲ್ಲ.
ಇಷ್ಟ ಇಲ್ಲ. ಹಂಗಿದ್ರೆ ಈ ಬಾರಿ ನೀವು ಮತ ಮಾಡಲ್ಲ? ಹಂಗಿದ್ರೆ ಮಾಡೋದೇ ಇಲ್ಲ.
ಮಾಡೋದಿಲ್ಲ, ಮಾಡೋದಿಲ್ಲ.
ಬಟ್ ಮತ ರೈಟ್ ಅಲ್ವಾ, ಹಕ್ಕಲ್ವಾ? ಹಕ್ಕನ್ನ ಹೆಂಗೆ ದುರುಪಯೋಗ ಪಡಿಸ್ಕೊಳಕ್ಕಾಗತ್ತೆ?
ಅವಾಗ ನೋಡೋಣ, ನಮ್ಮ ಅಪ್ಪ ಅಮ್ಮ ಯಾರು ಕೇಳ್ತಾರೆ ಅವ್ರಿಗೆ ಹಾಕೋದು.
ಅಂದ್ರೆ ನಿಮ್ದು ಡಿಸಿಷನ್ ಏನೂ ಇಲ್ಲ ಅಂತ.
ಇಲ್ಲ,
ಇವಾಗ ನಿಮ್ಮ ಅಪ್ಪ ಅಮ್ಮನ ಪ್ರಕಾರನೇ ಏನು ಹೇಳಿದ್ದಾರೆ ಇವಾಗ, ಯಾವುದು ಬಂದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದ್ದಾರೆ, ಕಾಂಗ್ರೆಸ್ BJPನ?
ಅದ್ರ ಬಗ್ಗೆ ನಾವು ಜಾಸ್ತಿ ತಲೆಗೆಡಿಸ್ಕೊಳಲ್ಲ
ಹಾ, ಅಂದ್ರೆ ನಿಮ್ಮ ಪಾಡಿಗೆ ನೀವು ಇರ್ತೀರಾ, ವೋಟ್
ಅಷ್ಟೇ. ಆ ಟೈಮಿಗೆ ಏನೋ ಮನೆಗೆ ಏನು ಹೇಳ್ತಾರೋ, ಯಾವ್ದು ಕೇಳ್ತಾರೋ ಅದಕ್ಕೆ ಹಾಕೋದು ಅಷ್ಟೇ.
ಅಷ್ಟೇ. ಅಂದ್ರೆ ನಿಮ್ದು ಡಿಸಿಷನ್ ಏನಿಲ್ಲ.
ನಮ್ಮದೇನಿಲ್ಲ.
ಪ್ರಧಾನಿ ಯಾರಾಗಬೇಕು ಅನ್ನೋದಾದ್ರೆ
ಹಾಂ, ನಮ್ದು ಏನಿಲ್ಲ. ನಮ್ಮ ಅಪ್ಪ ಅಮ್ಮ ಹೆಂಗೆ ಹೇಳ್ತಾರೋ ಹಂಗೆ.
ಅದು ಡಿಸಿಷನ್ ನಿಮ್ಗಿಲ್ಲ.
ಇಲ್ಲ.
ಓಕೆ, ಎಲ್ಲ ಪೇರೆಂಟ್ಸ್ ಡಿಸೈಡ್ ಮಾಡ್ತಾರಷ್ಟೇ.
ಹ್ಞೂ.
ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಅಶೋಕ್ ಅಂತ.
ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ಸುಧಾಕರ್.
ಸುಧಾಕರ್ ಅವ್ರಿಗೆ. ಯಾಕೆ ಸುಧಾಕರ್?
ಅವ್ರು ಬಂದಾಗಿದ್ದಾನೆ ಈ ಕಡೆ ಮಂಚನಹಳ್ಳಿ ತುಂಬ ಇಂಪ್ರೂವ್ ಆಗಿದೆ.
ಇಂಪ್ರೂವ್ ಆಗಿದೆ ಅಂತ.
ಇಂಪ್ರೂವ್ ಆಗಿದೆ.
ಓಕೆ, ಯಾವ ರೀತಿಯಾಗಿ ಅನುಕೂಲ ಆಗ್ಬೋದು ಈ ಬಾರಿ ಅವ್ರು ಬಂದ್ರೆ ಸಂಸದರಾಗಿ?
ಐಡಿಯಾ ಇಲ್ಲ, ಬಂದರೆ ಮಾಡ್ತಾರೆ ಅಂತ ನಂಬಿಕೆ.
ಬಂದ್ರೆ ಇಂಪ್ರೂವ್ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾರು ಪ್ರೈಮ್ ಮಿನಿಸ್ಟರ್ ಆಗ್ಬೇಕು, ಪ್ರಧಾನಿ?
ಮೋದಿ.
ಮೋದಿ ಅವರಾಗ್ಬೇಕು. ಯಾಕೆ ಅನ್ನೋದಾದ್ರೆ?
ಮೋದಿ ಅವ್ರ ಕಡೆಯಿಂದ ತುಂಬ ಹೆಲ್ಪ್ ಆಗಿದೆ.
ಹೆಲ್ಪ್ ಆಗಿದೆ ಅಂತ.
ಹೆಲ್ಪ್ ಆಗಿದೆ.
Okay, thank you sir.
Thank you.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಆನಂದ್ ಅಂತ.
ಆನಂದ್ ಅವರೇ, ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ಸುಧಾಕರ್.
ಸುಧಾಕರ್ ಅವ್ರಿಗೆ. ಯಾಕೆ ಸುಧಾಕರ್ ಅವರು?
ನಮ್ಮ ಸುಧಾಕರ್ ಬಂದಾಗಿಂದ ಸ್ವಲ್ಪ ಇಂಪ್ರೂವ್ಮೆಂಟ್, ಮಂಚನಹಳ್ಳಿ ಇಂಪ್ರೂವ್ಮೆಂಟ್ ಆಗಿರೋದು ಸುಧಾಕರಿಂದ. ಸುಧಾಕರ್ಗೆ
ಯಾವ ರೀತಿಯಾಗಿ ಇಂಪ್ರೂವ್ ಆಗಿದೆ ಅಂತ ಅನ್ಸುತ್ತೆ?
ಹೇಳ್ಬೇಕಂದ್ರೆ ಇವಾಗ ಹಾಸ್ಪಿಟ್ಲ್ ಆಗಿರೋದು ಸುಧಾಕರ್ ಕಡೆಯಿಂದನೇ.
ಅವ್ರ ಕಡೆಯಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತು ನಮ್ಗೆ.
ಹ್ಮ್
ನಮ್ಗೆ ಬುದ್ಧಿ ಬಂದಾಗಿಂದ ಅವ್ರ ಕಡೆಯಿಂದ ಆಗಿರೋದೇ ಇಂಪ್ರೂವ್ಮೆಂಟ್ ಈ ಕಡೆ.
ಹ್ಮ್
ಅದಕ್ಕೆ ನನ್ನ ಮತ ಸುಧಾಕರ್.
ಓಕೆ, ಅವರು ಸಂಸದರಾಗಿ ಈ ಬಾರಿ ಮತ್ತೆ ಬಂದ್ರೆ, ಈ ಬಾರಿ ಸಂಸದರಾಗಿ ಆಯ್ಕೆ ಆದ್ರೆ ಯಾವ ರೀತಿ ಇನ್ನ ಅನುಕೂಲ ಆಗ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಇನ್ನೂ ಜಾಸ್ತಿ ಆಗುತ್ತೆ ಅಂತ ನನ್ನ ಅಂದಾಜು.
ಹ್ಮ್
ಪರವಾಗಿಲ್ಲ, ಎಲ್ಲರಿಗಿಂತ ಅವ್ರು ಪರವಾಗಿಲ್ಲ ಅನಿಸುತ್ತೆ.
ಓಕೆ, ಈ ಬಾರಿ ಪ್ರಧಾನಿ ಯಾರಾಗ್ಬೇಕು ಹಾಗಿದ್ದಲ್ಲಿ?
ಮೋದಿ.
ಮೋದಿ ಅವರೇ ಆಗ್ಬೇಕು. ಒಂದೆರಡು ಕಾರಣಗಳನ್ನು ಕೊಡಿ ಸರ್, ಯಾಕೆ ಮೋದಿ ಅನ್ನೋದಕ್ಕೆ.
ಮೋದಿ ಅವರ ಪರವಾಗಿಲ್ಲ, ನನಗೆ ಗೊತ್ತಿದ್ದಂಗೆ ಅವ್ರು ಪರವಾಗಿಲ್ಲ.
ಹ್ಮ್ ಹ್ಮ್ ಓಕೆ, ಈ ಬಾರಿ ಅಲ್ಲಿ ಏನು PM ಆಗಿ ಮೋದಿ ಅವರು ಬಂದ್ರೆ, ಇಲ್ಲಿ ಸಂಸದರಾಗಿ ಡಾಕ್ಟರ್ ಕೆ ಸುಧಾಕರ್ ಅವರು ಬಂದ್ರೆ ಯುವಕರಿಗೆ ಯಾವ ರೀತಿ ಸಹಾಯ ಆಗ್ಬೋದು ಅಂತ ಅನ್ಸುತ್ತೆ ನಿಮ್ಮ ಪ್ರಕಾರ?
ಸುಧಾಕರ್ ಕಡೆಯಿಂದ ಏನು ಮಾಡ್ಬೇಕು ಅದು ಮಾಡ್ತಾರೆ, ಅದಕ್ಕೇನು ತೊಂದರೆ ಏನಿಲ್ಲ, ಪರವಾಗಿಲ್ಲ.
ಹ್ಮ್
ಸುಧಾಕರ್ ಬರಬೇಕು.
ಬರ್ಲಿ ಅಂತ. ಓಕೆ, thank you. Hanumantharayappa ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ ನಾವು ಕಾಂಗ್ರೆಸ್ಗೆ ಹಾಕೋದು.
ಕಾಂಗ್ರೆಸ್ಗೆ. ಯಾಕೆ ಕಾಂಗ್ರೆಸ್?
ಹಾಂ, ಕಾಂಗ್ರೆಸ್ ಎಲ್ಲ ಒಳ್ಳೇದು ಮಾಡ್ತಾವ್ರೆ.
ಯಾಕೆ? ಹಾ ಹಾ
ಮೋದಿ ಏನು ಮಾಡ್ತಾವ್ರೆ? ಮೋದಿ ಯಾವುದೋ ದೇವಸ್ಥಾನ ಹೇಳ್ಬಿಟ್ಟು ಇದು ಮಾಡ್ತಾವ್ರೆ ಅಷ್ಟೇ.
ಹಾ ಹಾ ಯಾವ ರೀತಿ ಅನುಕೂಲ ಆಗ್ಬೋದು ಕಾಂಗ್ರೆಸ್ ಬಂದ್ರೆ ಈ ಬಾರಿ?
ಕಾಂಗ್ರೆಸ್ ಬಂದರೆ ಎಲ್ಲ ಬಡವ್ರಿಗೆ ಅನುಕೂಲ ಆಗ್ತೈತೆ ಅಷ್ಟೇ.
ಯಾವ ಥರ ಸರ್, ಯಾವ ಥರ ಅನುಕೂಲ ಆಗುತ್ತೆ?
ಯಾವ ಥರ ಅಂದರೆ ಏನು ಫ್ರೀ ಅಂತ ಬಡವ್ರಿಗೆ ಅಕ್ಕಿ ಅಂತೆ 2000 ಹಾಕ್ತವ್ರೆ, ಪಾಪ ಬಡವ್ರಿಗೆ ಜೀವನ ಮಾಡ್ತಾವ್ರೆ.
ಹಾ ಹ್ಮ್
ಅವ್ರಿಗೆ ಬಂದರೆ ಎಲ್ಲ ಖಾಲಿ ಇದು ಕ್ಯಾನ್ಸಲ್ ಮಾಡ್ತಾರೆ.
ಯಾರು ಪ್ರಧಾನಿ ಯಾರಾಗ್ಬೇಕು, ಪ್ರೈಮ್ ಮಿನಿಸ್ಟರ್?
ಪ್ರಧಾನಿನ ರಾಹುಲ್ ಗಾಂಧಿ.
ಹ್ಮ್ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು.
ಅಷ್ಟೇ.
ಏನ್ ಕಾರಣ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು ಅನ್ನೋದಕ್ಕೆ?
ಆದರೆ ಅವರು ಏನು ಮಾಡ್ತಾರೆ ಅಷ್ಟೇ.
ಹಾ, ಅಷ್ಟೇ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಶ್ರೀನಿವಾಸಪ್ಪ ಅಂತ.
ಶ್ರೀನಿವಾಸಪ್ಪ ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ಸುಧಾಕರ್ಗೆ.
ಸುಧಾಕರ್ ಅವ್ರಿಗೆ. ಯಾಕೆ ಸುಧಾಕರ್ ಅವರು?
ಯಾಕೆ ಅಂದರೆ ಇವತ್ತು ಇಷ್ಟು ದಿನದಿಂದ ಇದುವರೆಗೆ ಬಾವಿಯೊಳಗೆ ನೀರು ಬರ್ತಾ ಇರಲಿಲ್ಲ.
ಹ್ಮ್
ನಾವು ಅದನ್ನು ನೋಡಬೇಕು. ಬಾವಿಯಲ್ಲಿ ನೀರು ಬರ್ತಾ ಎಲ್ಲ ಬತ್ತೋಗ್ತವೆ.
ಹ್ಮ್
ಇವತ್ತು ಕೆರೆಗಳಿಗೆಲ್ಲ ನೀರು ತುಂಬೋದ್ರಿಂದ ಇವತ್ತು ಎಲ್ಲರಿಗೂ ನೀರು ನಮ್ಮ ಕಡೆ ನೀರು ಸಂತುಷ್ಟವಾಗಿ ನೀರವೆ.
ಹ್ಮ್ ಹ್ಮ್
ನಮಗೆ ಬೋರ್ಗಳಾಗೆಲ್ಲ ನೀರು ಬರ್ತಾವೆ, ಇದು ಮಾಡ್ತಾವೆ.
ಹ್ಮ್
ಅದಕ್ಕಿಂತ ದೊಡ್ಡದು ಯಾವುದು ಬೇಕಿಲ್ಲ.
ಹ್ಮ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಆಗ್ಬೇಕು.
ನರೇಂದ್ರ ಮೋದಿ. ಆಗಬೇಕು.
ಏನು ಮೇನ್ ಕಾರಣ ಏನು ನರೇಂದ್ರ ಮೋದಿ ಅವರೇ ಆಗ್ಬೇಕು ಅನ್ನೋದಕ್ಕೆ?
ನರೇಂದ್ರ ಮೋದಿ ಕಾರಣ ಅಂದರೆ ಇಲ್ಲಿಗೆ 20 ವರ್ಷ 70 ವರ್ಷದಿಂದ ಕಾಂಗ್ರೆಸ್ನವರು ಅಧಿಕಾರ ಆಡಿದ್ರು.
ಹಾ ಹ್ಮ್
ಅವತ್ತು ಹೆಣ್ಮಕ್ಳು ಬೈಲ್ ಮೇಲೆ ಹೋಗ್ಬೇಕಾಗಿತ್ತು.
ಹ್ಮ್
ಇವತ್ತೆಲ್ಲರಿಗೂ ಇವು ಯಾವಂತೀಯ ಶೌಚಾಲಯ ಇದು ಮಾಡಿಸ್ತಾ ಅವಾಗ ಎಷ್ಟು ಜನಗಳಿಗೆ ಎಷ್ಟು ಹೆಂಗಸ್ರಿಗೆ ಎಷ್ಟು ತೊಂದರೆ ಆಗೋದು, ಅವಾಗ ನೋಡ್ಕೊಂಡು ಹೋಗ್ಬೇಕಾಗಿತ್ತು.
ಶೌಚಾಲಯಗಳು, ಬಯಲು ಮುಕ್ತ ಶೌಚಾಲಯ ಆಗಿದೆ. ಹಾ ಹ್ಮ್ ಹ್ಮ್
ಇವತ್ತು ಅದನ್ನು ಮಾಡಿಸ್ತಾ. ಆವತ್ತಿಂದ ಇವರಿಗೆ ಇಂದು ಕಾಂಗ್ರೆಸ್ನವ್ರಿಗೆ ಈ ಬುದ್ಧಿ ಇರಲಿಲ್ಲ, ಇವೆಲ್ಲ ಮಾಡ್ಸೋಕ್ಕೆ ಅವ್ರಿಗೆ ಇರಲಿಲ್ಲ.
ಹ್ಮ್ ಹ್ಮ್
ಇವತ್ತು ನೋಡಿದ್ರೆ ನಾವು ಮಾಡಿದ್ದೀವಿ ಮಾಡಿದ್ದೀವಿ ಅಂದರೆ ಏನು ಮಾಡವ್ರೆ?
ಹ್ಮ್
ಅವತ್ತು ಇಂದಿರಾ ಗಾಂಧಿ ಇದ್ದಾಗ 400 ಸೀಟ್ ಬರ್ತಾಯಿತ್ತು. ಇವತ್ತು ಬರೀ 52 ಸೀಟ್ ಬರ್ತಾವೇನೋ ಸೆಂಟ್ರಲ್ನಾಗೆ.
ಹ್ಮ್ ಹ್ಮ್
ಯಾಕೆ ಬಂತು? ಅವ್ರ ಧೋರಣೆಯಿಂದ ಅವರು ಇದರಿಂದ ಯಾರೂ ಅವರಿಗೆ ಓಟ್ ಹಾಕ್ತಾಯಿಲ್ಲ.
ಹ್ಮ್ ಓಕೆ, ಈ ಬಾರಿ ಇಲ್ಲಿ ಸುಧಾಕರ್ ಅವ್ರು ಬಂದ್ರೆ ಏನ್ ಸುಧಾರಣೆ ಆಗ್ಬೋದು ಇನ್ನು?
ಸುಧಾರಣೆ ಅಂದರೆ ಇವತ್ತು MLA ಅನ್ನೋದು ನೋಡ್ಸ್ಕೊಟ್ಟಿದ್ದೆ ಆತನು.
ಹ್ಮ್
MLAಗೆ ಅಧಿಕಾರ ಏನೈತೆ ಅನ್ನೋದು ನೋಡ್ಸ್ಕೊಟ್ಟಿದ್ದೆ ಸುಧಾಕರ್.
ಹ್ಮ್ ಹ್ಮ್
ಇವಾಗ ಇಲ್ಲಿದ್ರೆ ಅವಾಗ ಬಂದು ಏನು ಮಾಡಿ ಸುಮ್ಮನೆ ಬರೋರು, ಓಟ್ ಹಾಕ್ಸ್ಕೊಂಡು ಹೋಗೋರು.
ಹ್ಮ್
ಅದ್ರ ಪವರ್ ಏನೈತೆ ಅನ್ನೋದು ತಿಳುವಳಿಕೆ ಕೊಡಿಸೋನೇ ಸುಧಾಕರ್.
ಹಾಗಿದ್ರೆ ಸುಧಾಕರ್ ಅವ್ರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ?
ಆಗ್ತೈತೆ, ಅಭಿವೃದ್ಧಿ ಆಗ್ತೈತೆ.
ಓಕೆ ಸರ್, ನಮಸ್ಕಾರ.
ನಮಸ್ತೆ ಸರ್, ನಮ್ಮ ಹೆಸರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು.
ನಿಮ್ಮ ಹೆಸರು? ಶ್ರೀನಿವಾಸ್ ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾವ ಪಕ್ಷಕ್ಕೆ?
BJP ಪಕ್ಷಕ್ಕೆ ಕೊಡಬೇಕಾಯ್ತು.
ಬಿಜೆಪಿ ಪಕ್ಷಕ್ಕೆ. ಯಾಕೆ ಬಿಜೆಪಿ?
BJP ಇವತ್ತು ಹಲವಾರು ಕೆಲಸಗಳು ಯಾವುದು ದೇಶದಲ್ಲಿ ಮೂಲೆ ಗುಂಪಾಗಿ ಸ್ವತಂತ್ರ ಪೂರ್ವದಿಂದ ಆಗದಿದ್ದಂಥ ಕೆಲಸಗಳು ಕೂಡ ನರೇಂದ್ರ ಮೋದಿ ಅವರು ದಿಟ್ಟಾದಂಥ ನಾಯಕತ್ವದಡಿ ಇವತ್ತು ಅನೇಕ ಕೆಲಸಗಳು ಮುಗಿಸಿದ್ದಾರೆ. ಮುಂದೆ ಅವ್ರ ಮೇಲೆ ಒಂದು ಆಶಾಭಾವನೆ ಇದೆ. ಹಿಂದೆ ಆಡಳಿತ ಮಾಡಿದಂಥವ್ರು ಬರೇ ನಮಗೆ ಮೂಗಿಗೆ ತುಪ್ಪ ಸವರ್ಕೊಂಡು ಜನರ ಮೂಢರನ್ನಾಗಿ ಮಾಡಿಕೊಂಡು ಹಂಗೆ ಬಾಳಲಿ ಅಂತೇಳ್ಬಿಟ್ಟು ಅವರು ನಮ್ಮನ್ನು ತುಳಿತಾ ಇದ್ರು. ನರೇಂದ್ರ ಮೋದಿ ಅವರು ಬಂದ ಮೇಲೆ ದೇಶ ಯಾವ ಕಡೆ ಹೋಗಬೇಕು ಅನ್ನೋಂಥದ್ದು ದಿಕ್ಕನ್ನು ತೋರಿಸಿದ್ದಾರೆ. ಆದ್ದರಿಂದ ಈ ಬಾರಿ ನರೇಂದ್ರ ಮೋದಿ ಅವರಿಗೆ ನಾನು ಸ್ವಲ್ಪ.
ನರೇಂದ್ರ ಮೋದಿ ಅವರೇ ಆಗಬೇಕು ಅಂತಂದ್ರೆ. ಓಕೆ, ಇವಾಗ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಇಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ನಿಂತಿದ್ದಾರೆ.
ಹೌದೌದು ಹೌದು.
ಯಾವ ರೀತಿಯಾಗಿ ಅನುಕೂಲ ಆಗುತ್ತೆ ಅಂತ ಅನ್ಸುತ್ತೆ ಮತ್ತೊಮ್ಮೆ ಬಿಜೆಪಿ ಬಂದ್ರೆ?
BJP ಬರೋದ್ರಿಂದ ಈ ನಮ್ಮ ಭಾಗದಲ್ಲಿ ಸ್ವಲ್ಪ ಯುವಕರಿಗೆ ಕೆಲಸಗಳಾಗಬೇಕಾಗಿದೆ. ಇಂಡಸ್ಟ್ರಿಯಲ್ಸ್ ತರ್ತಾರೆ. ಈಗ ಆಲ್ರೆಡಿ ನಮ್ಮ ಹಿರಿಯರೆಲ್ಲ ಹೇಳ್ದಂಗೆ ಈಗ ಹೇಳ್ತಾ ಇದ್ರು ನೀರಾವರಿ ಯೋಜನೆಗಳು ತಂದಿದ್ದಾರೆ ಅಂತ. ಈಗ ಮುಂದೆ ಇರೋವಂಥ ಗುರಿ ಒಳ್ಳೊಳ್ಳೆ ಇಂಡಸ್ಟ್ರಿಯಲ್ಸ್ ತರೋದ್ರಿಂದ ಇವತ್ತು ನಮ್ಮ ನರೇಂದ್ರ ಮೋದಿ ಅವರು ಕೂಡ ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇದೆ. ಇವಾಗ ನೀವೇ ನೋಡ್ತಾ ಇದ್ದೀರಿ, ನೀವು ಬರುವಂಥ ರಸ್ತೆ ಹಿಂದೆ ಹೇಗಿತ್ತು ಈಗ ಹೇಗಿದೆ ಅಂತ. ಹಲವಾರು ಹೆದ್ದಾರಿಗಳಾಗಿದೆ, ರೈಲ್ವೆ ಅಭಿವೃದ್ಧಿ ಆಗಿದೆ, ರೈಲ್ವೆಗಳ ಅಭಿವೃದ್ಧಿ ಆಗಿದೆ. ಇವತ್ತೇನು ಮುಖ್ಯವಾಗಿ ದೇಶದ ಬೆಳವಣಿಗೆಗೆ ಏನು ಅವಶ್ಯಕತೆ ಇದೆ ಅಂದರೆ ರಸ್ತೆಗಳ ಅಭಿವೃದ್ಧಿ, ರೈಲ್ವೆ ಇದು ಅಪ್ಗ್ರೇಡ್ ಮಾಡಿರೋಂಥದ್ದು, ಹಲವಾರು ಕಾರ್ಯಕ್ರಮಗಳು ಇವತ್ತು ದೇಶ ಉನ್ನತ ಮಟ್ಟದಲ್ಲಿ ಹೋಗುವಂಥದ್ದಕ್ಕೆ ಸಹಕಾರಿಯಾಗಿದೆ. ಇವತ್ತು ಡಿಜಿಟಲ್ ಪೇಮೆಂಟ್ಗಳಾಗಿರ್ಬೋದು, ಇವತ್ತು ಸ್ಟಾರ್ಟಪ್ ಇಂಡಿಯಾ ಆಗಿರ್ಬೋದು, ಒಳ್ಳೊಳ್ಳೆ ಉದ್ಯಮಿಗಳು ಇವತ್ತು ಬೆಳೀತಾ ಇದ್ದಾರೆ, ಬೆಳೆಯೋದಕ್ಕೊಂದು ಅವಕಾಶ ಆಗಿದೆ. ಹಿಂದೆ ಈ ಗ್ಯಾರಂಟಿಗಳು ಇಂದ ಏನಾಗ್ತಾರೆ, ಜನ ಸೋಮಾರಿಗಳಾಗ್ತಾರೆ. ಹೇಳ್ಬೋದು ನಾವು ಸಪೋರ್ಟ್ ಕೊಡ್ತಾ ಇದ್ದೀವಿ, ಎಲ್ಲೋ ಏನು ಇದಾಗದೆ ಅಂದರೆ ಬೆಳವಣಿಗೆಗೆ ಏನು ಬೇಕೋ ಅದು ಮಾಡ್ತಾ ಇಲ್ಲ. ನನ್ನ ಈ ಬೆಳವಣಿಗೆಗೆ ಏನು ಬೇಕೋ, ಮನುಷ್ಯ ಬೆಳೆಯೋದಕ್ಕೆ ಏನು ಬೇಕೋ ಆ ಥರ ಇದನ್ನು ಮಾಡ್ತಾರೆ. ನರೇಂದ್ರ ಮೋದಿ ಅವರು ನಮ್ಮ ಜೀವನದ ಗ್ಯಾರಂಟಿ ಕೊಡ್ತಾ ಇದ್ದಾರೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ಹೇಳಿ ಸರ್. ಚಿಕ್ಕನಹಳ್ಳಿ ನಾರಾಯಣಸ್ವಾಮಿ ಅಂತ.
ನಾರಾಯಣ ಸ್ವಾಮಿ ಅವರೇ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾವ ಪಕ್ಷಕ್ಕೆ, ಹಾಗೆ ಯಾಕೆ
ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ.
ನರೇಂದ್ರ ಮೋದಿ ಜಿ ಅವ್ರಿಗೆ? ಯಾಕೆ ನರೇಂದ್ರ ಮೋದಿ ಅವ್ರಿಗೆ?
ನರೇಂದ್ರ ಮೋದಿ ಅವರು ಯಾಕಂದರೆ ಪ್ರಪಂಚಕ್ಕೆಲ್ಲ ಗೊತ್ತಿದೆ, ಬರೀ ನಮ್ಮ ಭಾರತಕ್ಕೆಲ್ಲ ಪ್ರಪಂಚಕ್ಕೆಲ್ಲ ಗೊತ್ತಿದೆ.
ಹ್ಮ್ ಹ್ಮ್
ಅವನ್ನ ವಿಶ್ವಗುರು ಅಂತ ಒಪ್ಕೊಂಡಿದ್ದಾರೆ. ಕೊರೋನಾ ಟೈಮಲ್ಲಿ 3.5 ವರ್ಷ ನಮ್ಮ ದೇಶಕ್ಕೆಲ್ಲ ಮನೆಯಲ್ಲಿ ಕೂರಿಸು ಒಬ್ಬ ಪ್ರಜೆಗೆ 10-10 ಕೆಜಿ ಅಕ್ಕಿ ಕೊಟ್ಟರು.
ಹ್ಮ್ ಹ್ಮ್
ಅದು ನಮ್ಮ ಜನರ ಮನೆ ಈ ಚುನಾವಣೆ ಮರ್ತು ಬಿಟ್ರು.
ಹ್ಮ್
ಇವರು 10 ಕೆಜಿ ಕೊಡಲಿಲ್ಲ, ಕೊಡ್ತೀನಿ ಅನ್ನೋದಕ್ಕೆ ಮರ್ತು ಬಿಟ್ರು ನಮ್ಮವರು.
ಹ್ಮ್
ಅವರು 3.5 ವರ್ಷ ಮನೆಯಲ್ಲಿ ಕೂತರು ಇವರಿಗೆ ಜ್ಞಾಪಕ ಬರಲಿಲ್ಲ.
ಹ್ಮ್ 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 ಹ್ಮ್
ಎಲ್ಲದಕ್ಕಿಂತ ಮುಂಚೆ ಯುವಕರಿಗೆ ಏನು ಮಾಡಲಿಲ್ಲ ಮಾಡಲಿಲ್ಲ ಅಂತಾರೆ. ಯುವಕರಿಗೆ ನಮ್ಮ ದೇಶ ಚೆನ್ನಾಗಿದ್ರೆ ಆಮೇಲೆ ಯುವಕರು, ಮುದುಕರು, ನಾವು, ನೀವು ಎಲ್ಲ ದೇಶದ ಭದ್ರ ಇರ್ಬೇಕು ಫಸ್ಟು.
ಹ್ಮ್ ಹ್ಮ್
ಅದಿದ್ರೆ ಆಮೇಲೆ ಯುವಕರು, ಇನ್ನೊಬ್ಬರು ಇನ್ನೊಬ್ಬರು ಇನ್ನೊಬ್ಬರು. ಇವ್ರು ಹೇಳ್ತಾರೆ, ನಮ್ಮ ಸಿದ್ದರಾಮಯ್ಯ ಹೇಳ್ತಾರೆ ಮೋದಿ ಹೇಳೋದೆಲ್ಲ ಸುಳ್ಳು ಅಂತ. ಇದನ್ನ 10 ಕೆಜಿ ಕೊಡೋದು ಅಕ್ಕಿ ಕೊಡೋಕೆ ಇದನ್ನು ಕೈಯಲ್ಲಿ ಆಗಲಿಲ್ಲ, ಮೋದಿ ಮೇಲೆ ಆಗ್ತಾನೆ ಸುಳ್ಳು ಸುಳ್ಳು ಅಂತ. ಆಮೇಲೆ GST ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಮಾತು ಹೇಳ್ತಾರೆ, ಪ್ರೈಮ್ ಮಿನಿಸ್ಟರ್ ಮಾತಾಗ ಒಂದು ಮಾತು ಹೇಳ್ತಾರೆ, ನರೇಂದ್ರ ಮೋದಿ ಅವರು ಗುಜರಾತಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ GST ಇತ್ತ ಅವಾಗ? GST ಇರಲಿಲ್ಲ ಅವಾಗ. ಆವಾಗ CSC ST ಅಂತಿತ್ತು. ಅದ್ರ ಪ್ರಕಾರ ಅದೇ ಬೇರೆ ಕಾನೂನು ಇತ್ತು, ಇದೇ ಬೇರೆ ಕಾನೂನು ಇತ್ತು. ಆಮೇಲೆ GST ಬಗ್ಗೆ ಇಷ್ಟು ಇದು ಮಾತಾಡ್ತಾರಲ್ಲ, ಇವರು ಮುಖ್ಯಮಂತ್ರಿ ಆಗಿದ್ದಾಗ ಅದೇ 6ನೇ ಆಯೋಗದಲ್ಲಿ ಇವರು ಒಬ್ಬ ಮೆಂಬರ್ ಆಗಿದ್ದರು. ಆವಾಗ ಯಾಕೆ ಮಾತಾಡಲಿಲ್ಲ ಇದನ್ನು? ಇವಾಗ ನೋಡಿದ್ರೆ ಮೋದಿ ಬೆಳಗ್ಗೆ ಎದ್ದರೆ ಮೋದಿನ ಬೈಯೋದು, ಸಾಯಂಕಾಲ ಎದ್ದರೆ ಮೋದಿ ಬೈಯೋದು. ಅದಕ್ಕೆ ನಾವು ರಾಷ್ಟ್ರೀಯ ಭದ್ರತೆಯಿಂದ ಪ್ರತಿಯೊಂದಕ್ಕೂ ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ದೇಶದ ಯುವಕರು ಭವಿಷ್ಯ ಇರೋದಂದ್ರೆ. ಆಮೇಲೆ ಮುಖ್ಯವಾಗಿ ಇನ್ನೊಂದು ಹೇಳ್ತೀನಿ, ನರೇಂದ್ರ ಮೋದಿಯವ್ರನ್ನ ನಮ್ಮ ಭಾರತ ದೇಶದ ಇದು ಭೂಮಿ ಪುಣ್ಯ. ನರೇಂದ್ರ ಮೋದಿ ಅವ್ರನ್ನ ಯಾರು ಕಣ್ಣಮ್ ಮಾಡ್ತಾರೆ, ಯಾರು ಇದು ಮಾಡ್ತಾರೆ ನೋಡಿ. ಮೊದಲು ಆಂಧ್ರ ಚೀಫ್ ಮಿನಿಸ್ಟರ್ ಚಂದ್ರಬಾಬು ನಾಯ್ಡು ಅವರು ಕಣ್ಣಮ್ ಮಾಡಿದ್ರು, ಅವರ ಪರಿಸ್ಥಿತಿ ಏನಾಯಿತು? ಆಮೇಲೆ KTR ಅಂತೂ ಚಿಕ್ಕ ವಯಸ್ಸು ಆತನು ನರೇಂದ್ರ ಮೋದಿಯವರ ರಾಜಕೀಯ ಎಷ್ಟು ಅನುಭವ ಇದೆ ಅಷ್ಟು ವಯಸ್ಸಿಲ್ಲ, ಆತನು ಮಾತಾಡಿದ್ದೆ. ಇವಾಗ ಅವ್ರ ಪರಿಸ್ಥಿತಿ ಏನಾಯಿತು? ಇವಾಗ ಮುಂದೆ ನಮ್ಮ ಸಿದ್ದರಾಮಯ್ಯ ಲಿಸ್ಟಲ್ಲಿದ್ದಾರೆ, West Bengal chief minister Mamata Banerjee ಲಿಸ್ಟಲ್ಲಿದ್ದಾರೆ, ಇವರೆಲ್ಲ ಲಿಸ್ಟಲ್ಲಿದ್ದಾರೆ. ಅವರು ನಮಗೆ ಕೆಡ್ಕೊಂತ ಬಯಸೋದಿಲ್ಲ. ಅವ್ರ ರಾಜಕೀಯ ಜೀವನ ಯಾವ ಮಟ್ಟಕ್ಕೆ ಬರುತ್ತೆ ನೀವೇ ತಿಳ್ಕೊಳ್ಳಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ.
ನಮಸ್ಕಾರ ಸರ್. ಮಾಜಿ ಸುಧಾಕರ್ ಇದ್ದಾರೆ, ಪಾಪ ಅವ್ರಿಗೆ ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಎಲ್ಲರೂ ತಗೊಂಡೋಗಿ, ಎಲ್ಲ ಜೊತೆಯಲ್ಲೇ ಇದ್ದುಕೊಂಡೇ ಅವರು ಓಟಿ ಬೆಂಬಲ ಮಾಡಿಕೊಂಡು ಮಾಡಿಬಿಟ್ಟಿದ್ದಾರೆ. ಇವಾಗ ಬಂದರೆ ಕಾಂಗ್ರೆಸ್ ಬಂದಿದೆ, ಕಾಂಗ್ರೆಸ್ ಬಂದ್ರೂ ಏನೂ ಮಾಡಿಲ್ಲ ಸರ್. ಅವ್ರು ಬಂದು ಮನೆ ಮನೆಗೂ ಬರ್ತೀವಂತ ಮನೆಗೆ ಮನೆಗೆ ಏನೂ ಬಂದಿಲ್ಲ, ಅವ್ರಿಗೇನು ಮಾಡೋಕ್ಕೂ ಆಗಲಿಲ್ಲ, ಏನೂ ಮಾಡಿಲ್ಲ. ಆದ್ರೂ ಸುಮ್ಮನೆ ಹೇಳ್ತಾ ಇದ್ದಾರೆ ಅಷ್ಟೇ. ಇವಾಗ ಸುಧಾಕರ್ ಬರಬೇಕು ಅಂತಿದ್ದಾರೆ, ಅವ್ರಿಗೆ ಕೊಡೋಣ ಸ್ವಲ್ಪ.
ಈ ಬಾರಿ ಹಂಗಿದ್ರೆ ಸುಧಾಕರ್ ಅವ್ರನ್ನ ಗೆಲ್ಸೋ ಪ್ರಯತ್ನ ಮಾಡ್ತೀರಾ ನೀವು?
ಗೆಲ್ಸೋಣ ಮಾಡೋಣ ಅಂತಿದೆ.
ಏನು ಉಪಯೋಗ ಆಗ್ಬೋದು ಇವತ್ತು ಈ ಬಾರಿ ಸುಧಾಕರ್ ಅವ್ರು ಬಂದ್ರೆ ಈ ಸರಿ?
ಸರ್, ಎಲ್ಲ ಅನುಕೂಲ ಇದೆ ಸರ್. ಒಂದು ರೋಡ್ ಅನುಕೂಲ ಇದೆ, ಅವ್ರು ಏನು ಬೇಕೆಲ್ಲ ಮಾಡೋಕ್ಕೆ ಅಧಿಕಾರ ಮುಂದಕ್ಕೆ ಮಾತಾಡೋಕ್ಕೂ ಬೆಂಬಲ ಇದೆ. ಅದನ್ನ ಬಿಡ್ತಾ ಇಲ್ಲ, ಅದನ್ನ ಮುಂದಕ್ಕೆ ಹಾಂ ಜೊತೆಲೇ ಇದ್ಕೊಂಡೇ ನೆಕ್ಕಾಕ್ತಾ ಇದ್ದಾರೆ.
ಓಕೆ.
ಜೊತೆಯಲ್ಲಿ ಇದ್ಕೊಂಡು ಎಲ್ಲರೂ ಮುಂದಕ್ಕೆ ಬಿಡೋಕ್ಕಾಗಲಿಲ್ಲ. ಆದ್ರೂ ಫೀಲ್ಡ್ ಮೇಲೆ ಬರ್ಬೇಕು ಸುಧಾಕರ. ಫೀಲ್ಡ್ ಮೇಲೆ ಮನೆ ಮನೆಗೂ ಬಂದರೆ ಬೆಂಬಲ ಆಗೇ ಆಗ್ತದೆ.
ಮನೆ ಮನೆಗೂ ಬಂದು ಭೇಟಿ ಕೊಡ್ಬೇಕು.
ಭೇಟಿ ಕೊಡಬೇಕು. ನಾವೆಲ್ಲ ಇದ್ಕೊಂಡು ಎಲ್ಲ ಮಾಡಿಬಿಟ್ರೆ ಆಗಲ್ಲ ಸರ್, ಈಗ ಆಗಲ್ಲ. ಇವಾಗ ಫೈಟ್ ಜಾಸ್ತಿ ಇದೆ ಇವಾಗ.
ಅದೇ ಸಲಹೆ ಕೊಡ್ತಾ ಇರೋದು ನೀವು ಈಗ ಎಲ್ಲರೂ ಮನೆ ಮನೆಗೂ ಬಂದು ಭೇಟಿ ಕೊಡ್ಬೇಕು.
ಹಾಂ ಹಾಂ ಹಾಂ, ಮನೆ ಮನೆಗೆ ಬರಲೇಬೇಕು ಸರ್, ಬರಲೇಬೇಕು.